Bengaluru ಉತ್ತರ ತಾಲೂಕಿನ ಮಾದನಾಯಕನಹಳ್ಳಿ VSSN ಸೊಸೈಟಿ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ H Murthy ಆಯ್ಕೆಯಾಗಿದ್ದಾರೆ. ಈ ಹಿಂದೆಯೂ ಅವರು ಸೊಸೈಟಿ ಅಧ್ಯಕ್ಷರಾಗಿದ್ದರು. ಈಗ ಅಧ್ಯಕ್ಷ ವೆಂಕಟಾಲಯ್ಯ ಅವರಿಂದ ತೆರವಾದ ಸ್ಥಾನಕ್ಕೆ ಮತ್ತೊಮ್ಮೆ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಅದು ಅಲ್ಲದೆ ಉಪಾಧ್ಯಕ್ಷರಾಗಿ ಅರುಣ್ ಕುಮಾರ್ ಮುಂದುವರೆದಿದ್ದು, ಅಧ್ಯಕ್ಷ H Murthy ಮಾತನಾಡಿ, ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರದಿಂದ ಉತ್ತಮ ಆಡಳಿತ ನೀಡುವೆ ಎಂದು ನೂತನ ಅಧ್ಯಕ್ಷ H Murthy ತಿಳಿಸಿದರು.
ನಾನು ಎರಡನೇ ಬಾರಿಗೆ ಅಧ್ಯಕ್ಷ ಆಗಿದ್ದೇನೆ. ಮೊದಲನೇ ಬಾರಿಗೆ ಅಧ್ಯಕ್ಷ ಆದಾಗ ಈ ಬಿಲ್ಡಿಂಗ್ ಕಟ್ಟಿದ್ವಿ. ನಮ್ಮ ದಿವಂಗತ ಶಿವಣ್ಣವರು ಕಾಲ ನಂತರ ನಾನು ಅಧ್ಯಕ್ಷ ಆಗಿದ್ದೆ. ಅದಕ್ಕೆ ನಮ್ಮ ಗುರುಗಳಾದಂಥ ಶ್ರೀನಪ್ಪನವರು, ಭೈರಪ್ಪನವರು ಅನೇಕರು ನನಗೆ ಸಹಾಯ ಮಾಡಿ ಅಧ್ಯಕ್ಷ ಮಾಡಿದರು. ಈಗೂ ಸಹ ಅವರು ಮುಂದಾಳತ್ವದಲ್ಲಿ, ಶ್ರೀನಪ್ಪನವರು ಮತ್ತು ಭೈರಪ್ಪನವರು ಮುಂದಾಳತ್ವದಲ್ಲೇ, ಮತ್ತು ನಮ್ಮ ಮಾಜಿ ಅಧ್ಯಕ್ಷ ಅಂತ ವೆಂಕಟಾಚಲಯ್ಯನವರು, ಸಾವಂತರಾಜು, ನಮ್ಮ ಗೋವಿಂದಣ್ಣವರು, GJ ಮೂರ್ತಿಯವರು ಎಲ್ಲ ಸಹಕಾರದಿಂದ, ನಮ್ಮ ಮೃಗುವರ ಸಹಕಾರದಿಂದ ಈ ಸತಿ ಎರಡನೇ ಬಾರಿಗೆ ಅಧ್ಯಕ್ಷ ಆಗಿದ್ದೇನೆ.
ಇನ್ನು ಉಪಾಧ್ಯಕ್ಷ ಅರುಣ್ ಕುಮಾರ್ ಮಾತನಾಡಿ, ಎಲ್ಲರ ಸಹಕಾರದಿಂದ ಉಪಾಧ್ಯಕ್ಷರಾಗಿ ಮುಂದುವರೆದಿದ್ದೇನೆ ಎಂದು ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು.
ಎಲ್ಲರ ಸಪೋರ್ಟಿಂದ ನಾವು ಈ ಅವಧಿ ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಅಚೀವ್ಮೆಂಟು ಮಾಡಿದ್ದೀವಿ.
ಇದೇ ವೇಳೆ ಮಾಜಿ ಅಧ್ಯಕ್ಷ ವೆಂಕಟಾಚಲಯ್ಯ ಮಾತನಾಡಿ, ಎಲ್ಲರ ಸಹಕಾರದಿಂದ ಉತ್ತಮ ಆಡಳಿತ ನೀಡಿದ್ದು, ಅಧಿಕಾರಕ್ಕೆ ಅಂಟಿಕೊಳ್ಳದೆ ಕೊಟ್ಟ ಮಾತಿನಂತೆ ಬೇರೆಯವರಿಗೆ ಅವಕಾಶ ಮಾಡಿಕೊಟ್ಟಿದ್ದೇನೆ ಎಂದರು.
ಅದು ಮಾತಿನಂತೆ ನಾವು ನಡ್ಕೋಬೇಕಾಗಿತ್ತು. ಹಾಗಾಗಿ ನಾವು ಅಧ್ಯಕ್ಷಗಿರಿಯನ್ನು ಬಿಟ್ಕೊಟ್ಬಿಟ್ಟು ನಮ್ಮ ಸ್ನೇಹಿತರಿಗೆ.
ಎಷ್ಟೆಷ್ಟು ತಿಂಗಳಿಗೆ ಮಾತುಕತೆ ಆಗಿತ್ತು?
ಇಷ್ಟೇ ಅಂತ ಏನು ಇರಲಿಲ್ಲ. ಮೊದಲು ಆದವ್ರ ಮೇಲೆ ಆಮೇಲೆ ಮತ್ತೊಬ್ಬರು ಮತ್ತೊಬ್ಬರು ಅಂತ ತೀರ್ಮಾನ ಆಗಿತ್ತು. ಇಷ್ಟೇ ದಿವಸ ಅಂತ ಏನೂ ಇರಲಿಲ್ಲ. ಹಾಗಾಗಿ ನಮ್ಮ ಪೀರಿಯಡ್ ಮುಗೀತು, ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ.
ಕಾರ್ಯಕ್ರಮದಲ್ಲಿ ಎಲ್ಲಾ ಸದಸ್ಯರುಗಳು, ಸೊಸೈಟಿ ಸಿಬ್ಬಂದಿ ಹಾಜರಿದ್ದರು.